ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಸಹನಾ ಮತ್ತು ಕಾಳಿ ಇಬ್ಬರು ಕೂಡ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಕಾಳಿ, ಸಹನಾ ಎಲ್ಲಿಗವಿ, ಎಲ್ಲಿಗೆ ಅಂತ ಕರ್ಕೊಂಡು ಹೋಗ್ತಾ ಇದೆಯಾ, ಏನು ಕವಿ ಹೇಳವಿ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಬಾ ಕಾಳಿ ಹೇಳ್ತೀನಿ ನಿನಗೆ ಅಂತ ಕರ್ಕೊಂಡು ಹೋಗ್ತಿರ್ತಾರೆ. ಆಗ ಕಾಳಿ, ಸಹನಾ ಹೇಳವಿ, ಏನಕ್ಕೆ ನನಗೇನು ಅರ್ಥನೇ ಆಗ್ತಾ ಇಲ್ಲ, ಹೇಳು ಸಹನಾ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಹೇಳ್ತೀನಿ ಬಾ ಕಾಳಿ, ಎಲ್ಲನೂ ನಿನಗೇನೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಕಾಳಿ, ಯಾಕವಿ ಏನಾದರೂ ಪಾರ್ಟಿ ಏನಾದರೂ ಕೊಡಿಸ್ತಾ ಇದೆಯಾ sneha DC ಆಗಿರೋದಕ್ಕೆ ಅಂತ ಕೇಳ್ತಾರೆ. ಆಗ ಸಹನಾ ಅವರು, ಓ ನಿನಗೆ ಪಾರ್ಟಿ ಮಾಡೋ ಆಸೆ ಇದೆಯಾ ಕಾಳಿ ಅಂತ ಕೇಳ್ತಾರೆ. ಆಗ ಕಾಳಿ, ಹಂಗಲ್ಲ ಕಣವಿ, ನಂತರ ಪಾರ್ಟಿ ಅಲ್ಲ, ನಾನು ಅದನ್ನು ಬಿಟ್ಟು ತುಂಬಾ ವರ್ಷ ಆಯಿತು ಗೊತ್ತೇನವಿ ಅಂತ ಹೇಳ್ತಾರೆ. ಆಗ ಸಹನಾ ಅವರು, ಕಾಳಿ ನನಗೆ ನಿನ್ನನ್ನು ಈ ರೀತಿ ನೋಡೋದಕ್ಕೆ ತುಂಬಾ ಸಂತೋಷ ಆಗ್ತಿದೆ ಕಾಳಿ, ಎಷ್ಟು ದಿನ ಅಂತ ನೀನು ನನ್ನ ಜೊತೆನೇ ಹೀಗೆ ಇರ್ತೀಯ, ನೀನು ಏನಾದರೂ ಸಾಧನೆ ಮಾಡಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾರೆ. ಆಗ ಕಾಳಿಯವರು ತುಂಬಾನೇ ನಾಚ್ಕೊಳ್ತಾ ಇರ್ತಾರೆ. ಆಗ ಸಹನ ಅವರು, ಏನು ಕಾಳಿ ನಾಚ್ಕೋತಾ ಇದೆಯಾ ಅಂತ ಹೇಳ್ತಾರೆ. ಆಗ ಕಾಳಿ ಆ ಥರ ಏನಿಲ್ಲ ಅಂತ ಹೇಳ್ತಾರೆ. ಆಗ ಸಹನ ಅವರು, ಅಂದರೆ ನಿನ್ನ ಒಳಗೆ ರೌಡಿ ಕಾಳಿ ಇದ್ದಾನೆ ಅಂತ ಆಯಿತು ಅಂತ ಹೇಳ್ತಾರೆ. ಆಗ ಕಾಳಿ, ಹಂಗೇನು ಇಲ್ಲ ಕಣವಿ, ನಾನು ನಿನ್ನ ಜೊತೆ ಇರೋದೇನೆ ದೊಡ್ಡ ಸಾಧನೆ ಅಂತ ಅಂತಾರೆ. ಆಗ ಸಹನ ಅವರು, ಏನು ಹೇಳ್ದೆ ಕಾಳಿ ಅಂತ ಕೇಳ್ತಾರೆ. ಆಗ ಕಾಳಿ, ಏನಿಲ್ಲ ಸಹನಾ ಅಂತ ಹೇಳ್ತಾರೆ. ಆಗ ಸಹನ ಅವರು, ಇವರೇನು ಇಷ್ಟೊತ್ತಾದ್ರು ಬರಲೇ ಇಲ್ವಲ್ಲ ಅಂತ ನೋಡ್ತಾ ಇರ್ತಾರೆ. ಆಗ ಕಾಳಿ, ಯಾರು ಸಹನಾ ಅಂತ ಕೇಳ್ತಾ ಇರ್ತಾರೆ. ಈ ಕಡೆ ಸಿಂಗಾರಮ್ಮ ಮತ್ತೆ ಕಲಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸಿಂಗಾರಮ್ಮ, ಆ ರಾಜಿ ತಮ್ಮ ಕಾಳಿ ರಾಜಿಗೇನಾದ್ರೂ ಫೋನ್ ಮಾಡಿದ್ನ ಕೇಳು ಒಂದ್ಸಲ ಅಂತ ಹೇಳ್ತಾರೆ. ಆಗ ಕಲಿ, ಇಲ್ಲ ಅಮ್ಮ ಅವನ ಫೋನು ಸ್ವಿಚ್ ಆಫ್ ಆಗಿದೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಬೇರೆ ಫೋನಿಂದನೂ ಕೂಡ ಮಾಡಿರ್ಬೋದಲ್ವಾ, ಮಾಡು ಫೋನನ್ನ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ರಾಜಿ ಕಡೆಯಿಂದನೇ ಕಲಿಗೆ ಫೋನ್ ಬರುತ್ತೆ. ಆಗ ಕಲಿ ನೆನೆದವರ ಮನದಲ್ಲಿ ಇವಳಿಗೆ 100 ವರ್ಷ ಆಯ್ಸು, ತಗೋ ರಾಜಿನೇ ಫೋನ್ ಮಾಡಿದ್ದಾರೆ ಅಂತ ಕೊಡ್ತಾರೆ. ಆಗ ಸಿಂಗಾರಮ್ಮ ರಾಜಿ ಜೊತೆ ಮಾತಾಡ್ತಾರೆ. ಆಗ ರಾಜಿ, ಅಮ್ಮೋರೆ ನಾನು ಫೋನ್ ಮಾಡಿದ್ದು ಏನೋ ವಿಷಯ ಹೇಳಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ನಾನು ಫೋನ್ ಮಾಡಿರೋ ವಿಷಯನ ಅಲ್ಲಿರಲಿ, ನೀನು ಮೊದಲು ಏನು ವಿಷಯ ಅಂತ ಹೇಳು ಅಂತ ಕೇಳ್ತಾರೆ. ಆಗ ರಾಜಿ, ಅಮ್ಮೋರೆ ನಾನು ನಿನಗೆ ಶುಭಾಶಯ ಹೇಳೋದಕ್ಕೆ ಫೋನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಏನಕ್ಕೆ ಅಂತ ಕೇಳಿದ್ರೆ ಆಗ ರಾಜಿ, ಅಮ್ಮೋರೆ ನಿಮ್ಮ ಸೊಸೆ sneha DC ಆಗಿದ್ದಾರಲ್ವಾ, ಆ ಖುಷಿನ ನಿಮ್ಮ ಹತ್ರ ಹಂಚ್ಕೋಬೇಕು, ಶುಭಾಶಯನ ಹೇಳಬೇಕು ಅಂತ ಅನ್ಕೊಂಡಿದ್ದೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮಗೆ ತುಂಬಾನೇ ಕೋಪ ಬರುತ್ತೆ. ನೀನು ಶುಭಾಶಯನ ಹೋಗಿ ತಗೊಂಡೋಗಿ ತಿಪ್ಪೆಗೆಸಿ ಮೊದಲು, ನಿನ್ನ ತಮ್ಮ ಕಾಳಿ ಫೋನ್ ಮಾಡಿದ್ನ ಅದನ್ನ ಹೇಳು ಫಸ್ಟು ಅಂತ ಕೇಳ್ತಾರೆ. ಆಗ ರಾಜಿ, ಇಲ್ಲ ಅಮ್ಮೋರೆ ಅವನು ಫೋನ್ ಮಾಡಿಲ್ಲ, ಫೋನಿಗೆ ಸಿಕ್ಕಿಲ್ಲ ಅಮ್ಮೋರೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮಗೆ ತುಂಬಾನೇ ಕೋಪ ಬರುತ್ತೆ. ಆಗ ರಾಜಿ, ಅಮ್ಮೋರೆ ನೀವು ಫೋನ್ ಮಾಡಿದ ವಿಷಯ ಏನು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಸಿಂಗಾರಮ್ಮ, ರಾಜಿ ನನಗೆ ಒಂದು ಸಹಾಯ ಮಾಡ್ತೀಯಾ, ಅಲ್ಲಿ ಯಾವುದಾದ್ರೂ ಹುಡುಗಿ ಕಾಣಿಸ್ತಾ ಇದ್ದಾಳ ಹೇಳು ಅಂತ ಹೇಳ್ತಾರೆ. ಆಗ ರಾಜಿ, ಇಲ್ಲ ಅಮ್ಮವ್ರೆ ನನಗೆ ಇಲ್ಲಿ ಯಾವ ಹುಡುಗಿನೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ರಾಜಿ ಹಾಗಾದ್ರೆ ನನಗೆ ಒಂದು ಸಹಾಯ ಮಾಡ್ತೀಯಾ, ನೀನು ಮೆಸ್ಸೊಳಗಡೆ ಹೋಗಿ ಅಲ್ಲಿ ಯಾವುದಾದ್ರೂ ಹುಡುಗಿ ಇದ್ದಾಳ ನೋಡ್ಕೊಂಡು ಬಂದು ನನಗೆ ಹೇಳ್ತೀಯಾ ಅಂತ ಹೇಳ್ತಾರೆ. ಆಗ ರಾಜಿ, ಇಲ್ಲ ಅಮ್ಮವ್ರೆ ನನ್ನಿಂದ ಈ ಕೆಲಸ ಆಗೋದಿಲ್ಲ, ನನ್ನನ್ನು ಕ್ಷಮಿಸ್ಬಿಡಿ, ನಾನೇನಾದರೂ ಅಲ್ಲಿಗೆ ಹೋದ್ರೆ ಅವಯ್ಯ ನನಗೆ ಗುರ್ರು ಅಂದ್ಬಿಡ್ತಾನೆ, ಅವನು ಅಲ್ಲಿಗೆ ಕಾವಲಾಗಿ ನಿಂತ್ಬಿಟ್ಟಿದ್ದಾನೆ. ನಾನು ಅಲ್ಲಿಗೆ ಹೋದ್ರೆ ನನ್ನ ಜೊತೆ ತುಂಬಾನೇ ಜಗಳ ಮಾಡ್ಬಿಡ್ತಾನೆ. ಇದೊಂದು ಕೆಲಸ ನನ್ನಿಂದ ಆಗಲ್ಲ ಅಮ್ಮೋರೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ಸಿಂಗಾರಮ್ಮಂಗೆ ತುಂಬಾನೇ ಕೋಪ ಬರುತ್ತೆ. ಆಗ ಕಲಿ ಏನಾಯ್ತು ಅಮ್ಮ ಅಂತ ಕೇಳ್ತಾರೆ. ಅವಳ ಕೈಯಿಂದ ಈ ಕೆಲಸ ಆಗಲ್ಲ ಅಂತ ಮಿಟುಕ್ಲಾಡಿ ಫೋನನ್ನು ಇಟ್ಬಿಟ್ಲು ಅಂತ ಹೇಳ್ತಾರೆ. ಈ ಕಡೆ ಮ್ಯಾಕ್ಸ್ವೆಲ್ ಮತ್ತು ಚೋಟು ಇಬ್ರು ಕೂಡ ಕಾಳಿ ಗಾಡಿನ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಅದನ್ನ ನೋಡಿ ಕಾಳಿಗೆ ತುಂಬಾನೇ ಖುಷಿಯಾಗುತ್ತೆ. ನನ್ನ ಗಾಡಿ ನನ್ನ ಗಾಡಿ ಅಂತ ಖುಷಿ ಪಡ್ತಾ ಬೈಕ್ನ ಮುಟ್ಟೆಲ್ಲ ನೋಡ್ತಾ ಇರ್ತಾರೆ. ಆಗ ಕಾಳಿ ಇದನ್ನ ನೀವೆಲ್ಲಿಂದ ತಗೊಂಬಂದ್ರಲ್ಲ ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ ಕಾಳಿ ನಿನ್ ಗಾಡಿ ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಆಗ ಚೋಟು ಕಾಳಿಯಣ್ಣ ದಾರಿದ್ದಕ್ಕೂ ಮ್ಯಾಕ್ಸಿ ಇದನ್ನ ಹೇಳ್ತಾ ಇದ್ದ, ನಿನ್ ಗಾಡಿನ ಒಳ್ಳೆ ಕಂಡೀಷನಲ್ಲಿ ಇಟ್ಟಿದ್ಯಾ ಅಂತ ಹೇಳ್ತಾ ಇದ್ದ ಅಂತ ಹೇಳ್ತಾರೆ. ಅದ್ ಸರಿ, ನೀವು ಈ ಗಾಡಿನ ಎಲ್ಲಿಂದ ತಗೊಂಬಂದ್ರಿ, ಇದನ್ನ ಎಲ್ಲಿದೆ ಅಂತ ನೀವ್ ಹೆಂಗ್ ಕಂಡಿಡಿದ್ರಿ ಅಂತ ಕೇಳ್ತಾರೆ. ಆಗ ಚೋಟು ಅಣ್ಣ ಇದನ್ನ ಕಂಡಿಡಿದಿದ್ದು ನಾವಲ್ಲ, ಸಾಧನ ಅಕ್ಕ ಅಂತ ಹೇಳ್ತಾರೆ. ಅದನ್ನ ಕೇಳಿ ಕಾಳಿಗೆ ಆಶ್ಚರ್ಯ ಆಗುತ್ತೆ. ಈ ಕಡೆ ಗಂಗಾಧರಯ್ಯ ಅವರು ಬೇಜಾರಲ್ಲಿ ನಿಂತಿರ್ತಾರೆ. ಆಗ ಅವ್ರ ಮಗಳು ಅಪ್ಪ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾರೆ. ಆಗ ಗಂಗಾಧರಯ್ಯ ಈ ಪಾಪಿ ಕಣ್ಣೀರು ಹಾಕಿದ್ರೆ ಭೂಮಿ ತಾಯಿನೂ ಕೂಡ ಜಾಗ ಕೊಡಲ್ಲಂತೆ, ನನ್ನ ಯೋಗ್ಯತೆಗೆ ನಿನ್ನನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆನ ಕೊಡ್ಸೋದಿಕ್ಕೂ ಕೂಡ ಆಗ್ತಾ ಇಲ್ವಲ್ಲ ಅಂತ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಆಗ ಅವ್ರ ಮಗಳು ಅಪ್ಪ ನೀನು ಬೇಜಾರಾಗಬೇಡ, ನನ್ನ ಹಣೆ ಬರದಲ್ಲಿ ಏನಿದೆಯೋ ಅದೇ ಆಗುತ್ತೆ, ದುಡ್ಡು ಕೊಟ್ಟು ನನ್ನ ಆರೋಗ್ಯನ ಕೊಂಡ್ಕೋಬೇಕು ಅಂತ ಏನಿಲ್ವಲ್ಲ ಅಂತ ಹೇಳ್ತಾರೆ. ಆಗ ಅವರಪ್ಪ ಮಗಳೇ ನನ್ನ ಹೃದಯ ಏನಾದರೂ ನಿಂತೋದ್ರೂ ಕೂಡ ನಿನ್ನ ಹೃದಯನ ನಿಲ್ಲೋದಿಕ್ಕೆ ನಾನು ಬಿಡೋದಿಲ್ಲ, ನಿನ್ನ ಹಣೆ ಬರಹ ತಪ್ಪಾಗಿ ಬರೆದಿದ್ರು ಕೂಡ ನಾನು ಅದನ್ನ ತಿದ್ದಿ ಬರಿತೀನಿ ಅಂತ ಹೇಳ್ತಾರೆ. ಆಗ ಅವ್ರ ಮಗಳು ಅಪ್ಪ ನೀವು ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗೋಪಾಲ್ ಅವರು ಕೂಡ ಬರ್ತಾರೆ. ಗಂಗಾಧರಯ್ಯ ಈ ಥರ ಮಾತಾಡ್ಕೊಂಡು ನಿಂತ್ಬಿಟ್ರೆ ಅಪ್ಪ ಮಗಳು ಅಲ್ಲಿ ಕೆಲಸ ನೋಡೋದು ಯಾರು, ತುಂಬಾನೇ ಜನ ನಿಂತಿದ್ದಾರೆ, ನಾನು ತಾನೇ ಎಷ್ಟು ನೋಡೋದಿಕ್ಕೆ ಆಗುತ್ತೆ ಹೇಳೋ, ಬಂದು ಕೆಲಸ ನೋಡಬೇಕು, ಮತ್ತೆ ಈ ರೀತಿ ಆದರೆ ಸಂದಾಗಿರಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಗಂಗಾಧರಯ್ಯ ಯೋಚನೆ ಮಾಡ್ತಾ ನಿಂತ್ಬಿಡ್ತಾರೆ. DC madam ಬಗ್ಗೆ ಎಲ್ಲರೂ ಕೂಡ ಇಷ್ಟೊಂದು ಭರವಸೆನ ಇಟ್ಕೊಂಡಿದ್ದಾರೆ, ನಾನು ಕೂಡ ನನ್ನ ಮಗಳಿಗೆ ಈ ರೀತಿ ಆಗಿದೆ ಅಂತ ಹೇಳಿ ಆಸ್ಪತ್ರೆಗೆ ಶಿಫಾರಸು ಕೊಡಿ ಅಂತ ಕೇಳಿದ್ರೆ ಈ ರೀತಿ ನನಗೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ರೌಡಿಗಳು ಸಹನಾ ಫೋಟೋನ ಹಿಡ್ಕೊಂಡು ಎಲ್ರಿಗೂ ತೋರಿಸ್ಕೊಂಡು ಈ ಹುಡುಗಿನ ನೋಡಿದಿರಾ, ಎಲ್ಲಾದರೂ ನೋಡಿದಿರಾ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಲಿ ಫೋನ್ ಮಾಡ್ತಾರೆ. ಎಲ್ಲಾದರೂ ಏನಾದರೂ ವಿಷಯ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಆ ರೌಡಿಗಳು ನಾವು ಬೆಂಗಳೂರಿಗೆ ಚಿಕ್ಕಪೇಟೆಗೆ ಸೀರೆನ ತರೋದಕ್ಕೆ ಬಂದಿಲ್ಲ, ಬಂದ ತಕ್ಷಣ ಸಿಗೋದಿಕ್ಕೆ ಅಂತ ಹೇಳಿ ಫೋನನ್ನು ಇಡ್ತಾರೆ. ಆಗ ಕಲಿಗೆ ತುಂಬಾ ಕೋಪ ಬರುತ್ತೆ. ಅಮ್ಮ ನೋಡಿದ್ರೆ ಫೋನ್ ಮಾಡಿ ಕೇಳು ಅಂತ ಹೇಳ್ತಾ ಇರ್ತಾರೆ, ಇವ್ರು ನೋಡಿದ್ರೆ ಹೀಗೆ ಹೇಳ್ತಾರೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಈ ಕಡೆ ಕಾಳಿ ಸಹನಾ ಇದೆಲ್ಲ ಹೆಂಗವಿ ಅಂತ ಕೇಳ್ತಾರೆ. ಆಗ ಸಹನಾ ಅವರು ಕಾಳಿ ನೀನು ಈ ಬೈಕ್ನ ಮಾರಿದ್ದು ನನಗೆ ಗೊತ್ತಾಯ್ತು, ನೀನು ಫೋನಲ್ಲಿ ಮಾತಾಡ್ತಾ ಇದ್ದಿದ್ದು ನನಗೆ ಗೊತ್ತಾಯ್ತು, ಆಗ ನಾನು ಫೋನಲ್ಲಿ ಯಾರ ಜೊತೆ ಮಾತಾಡಿದೆ ಅಂತ ನಾನು ನೋಡಿದೆ ಕಾಳಿ, ಕ್ಷಮಿಸ್ಬಿಡು ಕಾಳಿ, ನಾನು ನಿನ್ನ ಅನುಮತಿ ಇಲ್ಲದೇನೆ ನಿನ್ನ ಫೋನನ್ನು ನೋಡಿದೆ ಅಂತ ಹೇಳ್ತಾರೆ. ಆಗ ಕಾಳಿ ಅಲ್ಲ ಕಣವಿ, ಇವಾಗ ಗಾಡಿನ ಬಿಡಿಸೋಕೆ ಅಂತ ಅವಸರ ಏನಿತ್ತು ಅಂತ ಹೇಳ್ತಾರೆ. ಆಗ ಸಹನವರು ಅಲ್ಲ ಕಾಳಿ ನನಗೆ ಗೊತ್ತಿದೆ ಈ ಗಾಡಿ ನಿನಗೆ ಎಷ್ಟು ಇಷ್ಟ ಅಂತ, ಊರಲ್ಲೆಲ್ಲ ಈ ಗಾಡಿನಲ್ಲೇ ತಾನೇ ನೀನು ಓಡಾಡ್ತಾ ಇದ್ದಿದ್ದು, ಆದರೆ ಇವಾಗ ಆಟೋದಲ್ಲಿ ಬಸ್ಸಲ್ಲಿ ಓಡಾಡ್ತೀಯಾ, ಅದಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳ್ತಾರೆ. ಆಗ ಕಾಳಿ ಸಾನೆ thanks ಕಣವಿ ಅಂತ ಹೇಳ್ತಾರೆ.
ಆಗ ಸಹನ ಅವರು, ಕಾಳಿ ನಾನೇ ನಿನಗೆ ಥ್ಯಾಂಕ್ಸ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಯಾಕೆ ಅಂತಂದರೆ ನಾನು ಕಷ್ಟದಲ್ಲಿದ್ದಾಗ ನೀನೇ ತಾನೇ ಬಂದು ನನಗೆ ಸಹಾಯ ಮಾಡಿದ್ದು, ಬೇರೆ ಯಾರಾದರೂ ಆ ಜಾಗದಲ್ಲಿ ಇದ್ದಿದ್ರೆ ಯಾರು ಕೂಡ ನನ್ನ ಕಷ್ಟಕ್ಕೆ ಬರ್ತಾ ಇರಲಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ಲು ನೀನು ಗ್ರೇಟ್ ಕಾಳಿ ಅಂತ ಹೇಳ್ತಾರೆ. ಸಹನಾ ನೀನು ಒಳ್ಳೆ ಹಾರ್ಡ್ ವರ್ಕ್ನ ಮಾಡಿದ್ಯಾ ಅಂತ ಹೇಳಿ ಸಹನಾಗೆ ಹ್ಯಾಂಡ್ ಶೇಕ್ನ ಕೊಡೋದಕ್ಕೆ ಅಂತ ಹೋಗ್ತಾರೆ. ಆಗ ಸಹನಾ ಅವರು ಮುಜುಗರ ಪಟ್ಕೊಳ್ತಾರೆ. ಆದರೂ ಕೂಡ ಹ್ಯಾಂಡ್ ಶೇಕ್ನ ಕೊಡ್ತಾರೆ. ನಂತರ ಕಾಳಿ ಅದನ್ನು ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಈ ಕಡೆ sneha ಮತ್ತೆ kanti ಇಬ್ಬರು ಕೂಡ ಮನೆಗೆ ಬರ್ತಾರೆ. ಆಗ sneha ಅವರು, ಅತ್ತೆ ಅತ್ತೆ ಎಲ್ಲಿದ್ದೀರಾ, ಬನ್ನಿ ನೀವು, ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ ಏನಿದು ಇವಳು ಸೀದಾ ಬಂದು ಹಿಂಗೆ ಕರಿತಾ ಇದ್ದಾಳಲ್ಲ ಅಂತ ಅಂದ್ಕೊಂಡು sneha ಹತ್ರ ಬರ್ತಾರೆ. ಆಗ sneha ಅವರು, ಅತ್ತೆ ಏನಿದು ನೀವು ಈ ಥರ ಕೆಲಸ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳ್ತಾರೆ. ಆಗ ವಸು ಮತ್ತೆ ರಾಧಾ ಕೂಡ ಬರ್ತಾರೆ. ಆಗ ವಸು, sneha ಏನು ಮಾಡಿದ್ರು ಅವ್ವ ಅಂತ ಕೇಳ್ತಾರೆ. ಆಗ sneha ಅವರು, ಅದಕ್ಕೆ ನೀವು ಅದನ್ನ ಅತ್ತೆನೇ ಕೇಳಬೇಕು ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, sneha ಬಾರವ್ವ ಯಾಕವ್ವ ಅಂತ ಕೇಳ್ತಾರೆ. ಆಗ sneha ಅವರು, ಅತ್ತೆ ನನಗೆ ನಿಮ್ಮ ಬಗ್ಗೆ ಎಲ್ಲನೂ ವಿಷಯ ಗೊತ್ತಾಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಸಿಂಗಾರಮ್ಮಂಗೆ ಶಾಕ್ ಆಗುತ್ತೆ. ಈ ಕಡೆ ಕಾಳಿ, ಸಹನಾ ಬಾರವಿ ಇಲ್ಲಿ ಅಂತ ಕರೀತಾರೆ. ಆಗ ಸಹನಾ ಅವರು ಕಾಳಿ ಹತ್ರ ಹೋಗ್ತಾರೆ. ಆಗ ಕಾಳಿ, ಸಹನಾ ನೀನು ನನಗೆ ಗಾಡಿನ ಕೊಡ್ಸಿದ್ಯಾ, ಇದು ನನಗೆ ಹೊಸ ಗಾಡಿ ಹಂಗೆ ಲೆಕ್ಕ, ಈ ಗಾಡಿ ಮೇಲೆ ಒಳ್ಳೆ ಮನ್ಸಿರೋರು ಹತ್ತಿದ್ರೆ ನನಗೆ ಎಲ್ಲಾನು ಒಳ್ಳೇದಾಗ್ತೈತೆ, ನಿನಗೆ ಒಳ್ಳೆ ಮನ್ಸಿದೆ, ನೀನು ಈ ಗಾಡಿನಾಗೆ ಹತ್ತವಿ, ಒಂದ್ಸಲ ನನ್ನ ಗಾಡಿನಾಗೆ ಒಂದು ರೌಂಡ್ ಹೋಗ್ಬರಮ್ಮ ಬಾರವಿ ಅಂತ ಕರೀತಾರೆ. ಆಗ ಸಹನಾ ಅವರು ಪರವಾಗಿಲ್ಲ ಕಾಳಿ ಅಂತ ಹೇಳ್ತಾರೆ. ಆಗ ಕಾಳಿ, ಸಹನಾ ಪ್ಲೀಸ್ ಕಣವಿ ಬಾರವಿ ಅಂತ ಹೇಳ್ತಾರೆ. ಆಗ ಸಹನಾ ಅವರು ಕಾಳಿ ಮಾತಿಗೆ ಒಪ್ಪಿ ಕಾಳಿ ಜೊತೆ ಹೋಗ್ತಾರೆ. ಅದನ್ನು ನೋಡಿದ ಮ್ಯಾಕ್ಸ್ವೆಲ್ಗೆ ತುಂಬಾನೇ ಬೇಜಾರಾಗುತ್ತೆ. ಆಗ ಚೋಟು, what happened maxi ಅಂತ ಕೇಳ್ತಾರೆ. ಆಗ ಮ್ಯಾಕ್ಸ್ವೆಲ್ ನಥಿಂಗ್ ನಥಿಂಗ್ ಅಂತ ಹೇಳ್ತಾರೆ. ಈ ಕಡೆ ಗಂಗಾಧರಯ್ಯ ಆಸ್ಪತ್ರೆಗೆ ಶಿಫಾರಸು ಮಾಡೋದಕ್ಕೆ DC ಮೇಡಮ್ಗೆ ಲೆಟರ್ನ ಬರೀಬೇಕು ಅಂತ ತನ್ನ ಮಗಳನ್ನ ಕರ್ಕೊಂಡು ಬಂದು ಪೇಪರು ಮತ್ತು ಪೆನ್ನನ್ನು ತಗೊಂಡು ಬಂದಿರ್ತಾರೆ. ಆಗ ಗಂಗಾಧರಯ್ಯ, ನೀನು ಬರಿಯಮ್ಮ, ನಾನು DC madam ಹತ್ರ ಬರಿತೀನಿ, ಅವರು ನಮಗೆ ಸಹಾಯ ಮಾಡೇ ಮಾಡ್ತಾರೆ, ನಾವು ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಕಷ್ಟದಲ್ಲಿದ್ದೀವಿ, ನಾವು ಆಸ್ಪತ್ರೆಗೆ ತೋರಿಸ್ಕೊಳ್ಳೇಬೇಕು, ಇಲ್ಲ ಅಂತಂದರೆ ನಮಗೆ ಕಷ್ಟ ಆಗುತ್ತೆ, ಒಳ್ಳೆ ಆಸ್ಪತ್ರೆಗೆ ಶಿಫಾರಸು ಮಾಡಿ ಅಂತ ಬರಿಯಮ್ಮ ಅಂತ ಹೇಳ್ತಾರೆ. ಆಗ ಗಂಗಾಧರಯ್ಯ ಮಗಳು, ಅಪ್ಪ ನಾವು ಅವರಿಗೆ ಲೆಟರ್ನ ಬರೆದ್ರೆ ಎಲ್ರಿಗೂ ಗೊತ್ತಾಗುತ್ತೆ, ಪರವಾಗಿಲ್ವಾ ಅಂತ ಹೇಳ್ತಾರೆ. ಆಗ ಗಂಗಾಧರಯ್ಯ, ನೋಡಮ್ಮ ನಾನು ಅವ್ರ ಹತ್ರ ಮಾತಾಡ್ತೀನಿ, ಇದು ಅವ್ರ ಹತ್ರ ಮಾತಾಡೋದಕ್ಕೆ ಇದು ನೆಪ ಅಷ್ಟೇ, ಬರಿಯಮ್ಮ ಅಂತ ಹೇಳ್ತಾರೆ. ಆಗ ಗಂಗಾಧರಯ್ಯ ಮಗಳು, ಅಲ್ಲ ಅಪ್ಪ ಏನು ಹೆಸರು ಹಾಕೋದು ಬೇಡವಾ ಅಂತ ಕೇಳ್ತಾರೆ. ಹೆಸರೆಲ್ಲ ಏನು ಬೇಡ ಕಣಮ್ಮ, ನೀನು ಸುಮ್ಮನೆ ಬರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸುಮಾ ಬರ್ತಾರೆ. ಅಲ್ಲ ನೀವು ಏನಕ್ಕೋ ಪೆನ್ನು ಪೇಪರ್ ಬೇಕು ಅಂತ ತಗೊಂಡು ಬಂದ್ರಿ, ಇಲ್ಲಿ ನೋಡಿದ್ರೆ ಕತೆ ಬರೀತಿದ್ದೀರಾ ಅಂತ ಕೇಳ್ತಾರೆ. ಆಗ ಗಂಗಾಧರಯ್ಯ ಅವರು, ನೋಡಮ್ಮ ಒಂದು 2 ನಿಮಿಷ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಸುಮಾ, ಏನು ಪರವಾಗಿಲ್ಲ, ನನಗೆ ಕಾಲೇಜ್ಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅವ್ರ ಮಗಳು, ನೋಡು ಸುಮಾ ನಾನು ಬಾಕ್ಸನ್ನು ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಸುಮಾ thanks ಅಕ್ಕ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಗಂಗಾಧರಯ್ಯ ಅವರು ತನ್ನ ಮಗಳ ಕೈಲಿ sneha DCಗೆ ಲೆಟರ್ನ ಬರೆಸ್ತಾರೆ.
ಈ ಕಡೆ sneha ಒಬ್ಳು DC ಮನೇಲಿ ಇರಬೇಕಾದ್ರೆ ಇಂಥ ಕೆಲಸ ಮಾಡಿದಿರಾ ಅಂತ ಅಂದರೆ ನಿಮಗೆ ಎಷ್ಟು ಧೈರ್ಯ ಆಗುತ್ತೆ ಅಂತ ಹೇಳ್ತಾರೆ. ಆಗ ರಾಧಾ sneha ಏನಾಯಿತು ಅಂತ ಕೇಳ್ತಾರೆ. ಆಗ sneha ಅವರು, ನೀವು ಯಾರು ಮಾತಾಡಬೇಡಿ, ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅತ್ತೆಗೆ ಚೆನ್ನಾಗೇನೆ ಗೊತ್ತಿದೆ ಅಂತ ಹೇಳ್ತಾರೆ. ಆಗ ಸಿಂಗಾರಮ್ಮ, ಅಯ್ಯಯ್ಯೋ ಇವಳೇನಾದರೂ ನನ್ನ ಬಗ್ಗೆ ಅಪ್ಪಿ ತಪ್ಪಿ ತಿಳ್ಕೊಂಡು ಬಂದ್ಬಿಟ್ಲಾ ಹೆಂಗೆ ಅಂತ ತುಂಬಾನೇ ದಿಗುಲು ಬೀಳ್ತಾ ಇರ್ತಾರೆ. ಆಗ sneha ಅವರು, ನಾನು ಸಾಕ್ಷಿ ಸಮೇತನೇ ಬಂದಿದ್ದೀನಿ, ನೀವು ತಪ್ಪನ್ನ ಒಪ್ಕೊಂಡ್ರೆ ಸರಿ, ಇಲ್ಲ ಅಂತ ಅಂದರೆ ನಿಮ್ಮನ್ನು ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಸಿಂಗಾರಮ್ಮಗೆ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ನೀವು ಇವಾಗ ಏನು ಮಾತಾಡಬೇಡಿ, ನಾನು ಅರೆಸ್ಟ್ ಮಾಡಿಸ್ತೀನಿ ಅಷ್ಟೇ ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.